ಇಕ್ಷುಪೇಕ್ಷ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾ ಮಟ್ಟದ ಅಂಚೆ ಚೀಟಿಗಳ ಪ್ರದರ್ಶನ. ಹೌದು, ಇಂದಿನಿಂದ ಬೆಳಗಾವಿಯ ಅಂಚೆ ಇಲಾಖೆ ಬೆಳಗಾವಿ ವಿಭಾಗದಿಂದ ಆರಂಭಗೊಂಡ ಇಕ್ಷುಪೇಕ್ಷ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾ ಮಟ್ಟದ ಅಂಚೆ ಚೀಟಿಗಳ ಪ್ರದರ್ಶನಕ್ಕೆ ಇಂದು ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಲಾಯಿತು. ಜನವರಿ ಎಂಟರಿಂದ ಹತ್ತರವರೆಗೆ ಬೆಳಗಾವಿ ಹಿಂದವಾಡಿಯ ಮಹಾವೀರ ಭವನದಲ್ಲಿ ಅಂಚೆ ಇಲಾಖೆ ಬೆಳಗಾವಿ ವಿಭಾಗದಿಂದ ಆರಂಭಗೊಂಡ ಇಕ್ಷುಪೇಕ್ಷ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾ ಮಟ್ಟದ ಅಂಚೆ ಚೀಟಿಗಳ ಪ್ರದರ್ಶನ ಆಯೋಜಿಸಲಾಗಿದ್ದು, ಇಂದು ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಈ ವೇಳೆ ಮಾತನಾಡಿದ ಬೆಳಗಾವಿ ವಿಭಾಗದ ಅಂಚೆ ಅಧೀಕ್ಷಕ ವಿಜಯ್ ವಾದೋನಿ ಅವರು, ಅಂಚೆ ಚೀಟಿ ಇತಿಹಾಸ ಸಾರುವ ಮತ್ತು ಇತಿಹಾಸ ವಿಜ್ಞಾನ ವಿವಿಧ ವಿಷಯಗಳ ಹಿನ್ನೆಲೆಯಲ್ಲಿ ಬೆಳಗಾವಿಯ ಹವ್ಯಾಸಿ ಅಂಚೆ ಚೀಟಿ ಸಂಗ್ರಹಕಾರರ ಸಂಘ ಹಾಗೂ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹವ್ಯಾಸಿ ಅಂಚೆ ಚೀಟಿ ಸಂಗ್ರಹಕಾರರು ಹಾಗೂ ಇಲಾಖೆ ವತಿಯಿಂದ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಮೂರು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಮಕ್ಕಳಿಗಾಗಿ ವಿಶೇಷ ಚಟುವಟಿಕೆಗಳನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಮಾತನಾಡಿ, ಮಾಹಿತಿ ದೃಷ್ಟಿಯಿಂದ ಇದೊಂದು ಅತ್ಯುತ್ತಮ ಪ್ರದರ್ಶನ ವ್ಯವಸ್ಥೆಯಾಗಿದ್ದು, ಸಾರ್ವಜನಿಕರು ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳು ಇದರ ಲಾಭವನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು. ಹಿರಿಯ ಅಂಚೆ ಚೀಟಿ ಸಂಗ್ರಹಗಾರರೊಬ್ಬರು ಮಾತನಾಡಿ, ಹನ್ನೆರಡು ವರ್ಷಗಳ ನಂತರ ಬೆಳಗಾವಿಯಲ್ಲಿ ಅಂಚೆ ಚೀಟಿ ಪ್ರದರ್ಶನ ನಡೆಯುತ್ತಿದ್ದು, ನೂರ ನೂರ ಐವತ್ತಕ್ಕೂ ಹೆಚ್ಚು ಫ್ರೇಮ್ಗಳಲ್ಲಿ ಪ್ರದರ್ಶನ ನಡೆಯಲಿದ್ದು, ಪ್ರತಿಯೊಂದು ಫ್ರೇಮ್ನಲ್ಲಿ ಹದಿನಾರು ಹಾಳೆಗಳಿದ್ದು ವಿವಿಧ ಕಥೆಗಳನ್ನು ಅವು ಹೇಳಲಿವೆ. ಸಾರ್ವಜನಿಕರು ಇದರ ಲಾಭ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಇವತ್ತಿನ ದಿವಸ ಬೆಳಗಾವಿ ಅಂಚೆ ಇಲಾಖೆಯವರು ಇಕ್ಷುಪೆಕ್ಸ್ ಅನ್ನುವಂಥ ಒಂದು ವಿನೂತನ ಥೀಮ್ನಲ್ಲಿ ಫಿಲಾಟಲಿ ಎಕ್ಸಿಬಿಷನ್ ಅಂಚೆ ಚೀಟಿ ಪ್ರದರ್ಶನ ಇಟ್ಕೊಂಡಿದ್ದಾರೆ. ಇಲ್ಲಿ ಬಂದು ನೋಡಿದಾಗ ಇತರೆ ಫಿಲಾಟಲಿ ಎಕ್ಸಿಬಿಷನ್ಗಿಂತ ಇವತ್ತು ತುಂಬ ವಿನೂತನವಾಗಿ ವೈವಿಧ್ಯಮಯವಾಗಿ ಈ ಒಂದು ಅಂಚೆ ಚೀಟಿ ಪ್ರದರ್ಶನ ಅವರು ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಮಹಾವೀರ್ ಭವನ ಹಾಲ್ಗೆ ಎಂಟರ್ ಆದಾಗ ನಮ್ಮ ಮುಂದೆ ಒಂದು ಹೊಸ ವಿಶ್ವವೇ ಅನಾವರಣಗೊಳ್ಳಲಿದೆ. ಇದರಲ್ಲಿ ನಮ್ಮ ಇತಿಹಾಸ, ಜಾಗ್ರಫಿ, ಸ್ಪೇಸ್ ಎಕ್ಸ್ಪ್ಲೋರೇಷನ್ನು, ಬೇರೆ ಬೇರೆ ವಿವಿಧ ದೇಶಗಳ ಕರೆನ್ಸಿಗಳು, ಹೀಗೆ ಹತ್ತು ಹಲವಾರು ರೀತಿಯ ವಿಷಯಗಳ ಮೇಲೆ ಅಂಚೆ ಚೀಟಿ ಪ್ರದರ್ಶನ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಳಗಾವಿಯಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಾ ಇರೋದು ತುಂಬಾ ಸಂತಸದ ವಿಷಯ ಮತ್ತು ಅದರಲ್ಲಿ ಭಾಗ ಭಾಗವಹಿಸಿದ್ದು ಕೂಡ ಹೆಮ್ಮೆಯ ಸಂಗತಿ. ನಮ್ಮ ಬೆಳಗಾವಿ ಜಿಲ್ಲೆಯ ಮಕ್ಕಳು ಮತ್ತು ಅಕ್ಕಪಕ್ಕದ ಜಿಲ್ಲೆಯ ಮಕ್ಕಳು ಮತ್ತು ಸಾರ್ವಜನಿಕರು ಈ ಒಂದು ಅಂಚೆ ಚೀಟಿ ಪ್ರದರ್ಶನದ ಲಾಭವನ್ನು ಪಡೆದುಕೊಂಡು ತಮ್ಮಲ್ಲೂ ಕೂಡ ಈ ಹವ್ಯಾಸ ರೂಢಿಸ್ಕೊಳ್ಬೇಕು ಅಂತ ನಾನು ಭಾವಿಸ್ತೇನೆ. Thank you.